ಮರ ಬಿದ್ದು ರಸ್ತೆ ಸಂಚಾರಕ್ಕೆ ಅಡಚಣೆ. ಶಿರಸಿ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಶಿವಾನಿ ಹೋಟೆಲ್ ಪಕ್ಕದಲ್ಲಿ ಮರವೊಂದು ಬುಡ ಸಮೇತವಾಗಿ ರಸ್ತೆ ಮೇಲೆ ಅಡ್ಡ ಬಿದ್ದಿದೆ. ಮರ ತೆರವು ಕಾರ್ಯಾಚರಣೆ ಪೂರ್ಣಗೊಂಡಿದ್ದು ಸಂಚಾರ ಪುನಃ ಆರಂಭಗೊಂಡಿದೆ. ಇಂತಹ ಸಾಕಷ್ಟು ಮರಗಳಿದ್ದು ನಗರಸಭೆ ಮತ್ತು ಅರಣ್ಯ ಇಲಾಖೆ ಅಪಾಯ ಸಂಭವಿಸುವ ಮುನ್ನವೇ ಜಂಟಿ ಕಾರ್ಯಾಚರಣೆಯನ್ನು ನಡೆಸಿ ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಬೇಕಾಗಿದೆ. ನೀವು ಹೊನ್ನಾವರದವರ? ನೀವು ಸುಂದರವಾದ ಮನೆ ಕಟ್ಟಲು ಇಚ್ಛಿಸಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸಲು ಹಾಗೂ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳನ್ನ ಕೊಂಡುಕೊಳ್ಳಲು ಬಯಸಿದ್ದೀರಿ ಅಂತಾದ್ರೆ ಒಮ್ಮೆ ಭೇಟಿ ಕೊಡಿ ಹೊನ್ನಾವರ ರೈಲ್ವೆ ಸ್ಟೇಷನ್ಗೆ ತೆರಳುವ ರಸ್ತೆಯ ಎಡಭಾಗದಲ್ಲಿ ಕಂಡುಬರುವ ವೈಭವ್ ಟ್ರೇಡರ್ಸ್ಗೆ. ಇಲ್ಲಿ ನಿಮಗೆ ಬೇಕಾದ ವಿವಿಧ ವಿನ್ಯಾಸಗಳ ಸೀಲಿಂಗ್ ಡೆಕೋರೇಟರ್ಸ್ ಕೇಜ್ಗಳು, ಸಿಮೆಂಟ್ ಕಂಬಗಳು, ಸಿಮೆಂಟ್ ಪೈಪ್ಗಳು, ಎಲ್ಲಾ ತರಹದ ಸಿಮೆಂಟ್ ಹೆಂಚುಗಳು, ಎಲ್ಬನಾ ಟೈಲ್ಸ್ಗಳು, ಸಿಮೆಂಟ್ ಕಲ್ಲುಗಳು, ವಿವಿಧ ಸೈಜ್ಗಳ ಲೈಟ್ ವೇಟ್ ಕಲ್ಲುಗಳು, ಮನೆ ನಿರ್ಮಾಣಕ್ಕೆ ಸದೃಢವಾದ ದಾಲ್ಮಿಯಾ, ಅಲ್ಟ್ರಾಟೆಕ್, ಎಸಿಸಿ ಸಿಮೆಂಟ್ ಹಾಗೂ ಸಿಮೆಂಟ್ ಡೋರ್ ಹಾಗೂ ಸಿಮೆಂಟ್ ವಿಂಡೋ ಲಭ್ಯ. ಅಷ್ಟೇ ಅಲ್ಲದೆ ಇವರು ಅಲಂಕಾರಿಕ ಜೇಡಿಮಣ್ಣಿನ ಟೈಲ್ಸ್ಗಳು, ಮಂಗಳೂರು ರೂಫಿಂಗ್ ಟೈಲ್ಸ್ ಮತ್ತು ವೈರ್ ಕಟ್ ಇಟ್ಟಿಗೆಗಳು ಇತ್ಯಾದಿಗಳ ವಿತರಕರಾಗಿದ್ದಾರೆ. ನಿಮ್ಮ ಮನದಲ್ಲಿರುವ ಮನೆಯ ಸುಂದರ ಆಕೃತಿಗೆ ಹೆಚ್ಚು ಮೆರುಗು ನೀಡಲು ಬಯಸಿದ್ದಲ್ಲಿ ಇಂದೇ ಭೇಟಿ ಕೊಡಿ Vaibhava Traders, Honnavar railway station road, Karki, Honnavar taluk, Karwar district. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ರಮೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ nine eight four five three nine four eight one nine ಅಥವಾ nine double four nine five nine four eight one nine.